ಒಂದು ಕಾಲ್ ಬರ್ತದೆ, ಒಂದು ನನ್ನ ತಮ್ಮನಿಗೆ ಬರ್ತದೆ ಕಾಲ್ ಫಸ್ಟ್.
ಹಾ ಸರ್. ಹ್ಮ್ ಹ್ಮ್
ಅದರ ನಂತರ ಆ ತಮ್ಮನ ಹತ್ರ ನಂಬರ್ ತಗೊಂಡು ನನಗೆ ಮಾಡ್ತಾನೆ.
ಓಕೆ.
ನನಗೆ ಮಾಡಿದಂಥ ಟೈಮಲ್ಲಿ ಅವನು ನನಗೆ ಫೋನ್ ಮಾಡಿ ಹೇಳ್ತಾನೆ, ನಿನ್ನ ಮಗಳದ್ದು ಫೋಟೋ ಹೀಗೆಲ್ಲ ಉಂಟು, ನನ್ನ ಹತ್ರ ಸ್ವಲ್ಪ ಮಾತಾಡಬೇಕು ನೀನು. ನಾನು ಒಂದ್ಸಲ ಗಾಬರಿ ಆಗ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿ Anwar ಅಂತ. ಆ ಇವರ ತರಕಾರಿ ಅಂಗಡಿಗೆ I think ಹೋಗದೆ ಇದ್ದ ಜನರಿಲ್ಲ ಅಂತ ಅನ್ಕೋತೀನಿ. ಇವರು ಒಂದ್ ಕಡೆಯಲ್ಲಿ ಸಮಾಜ ಸೇವೆಯನ್ನು ಮಾಡ್ತಾರೆ, ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಯಾರಾದ್ರೂ ಆ, ಬಡವರ ಮದುವೆಗೆ ದುಡ್ಡಿಲ್ಲ ಅಂತ ಹೇಳಿದ್ರು ಕೂಡ ಅದನ್ನ ಕನ್ಸೆಷನ್ ಮಾಡಿಕೊಂಡು ತರಕಾರಿಯನ್ನು ಕೊಡ್ತಾರೆ ಅಂತ ಆ, ಮೇರು ವ್ಯಕ್ತಿ ಇವರು. ಅವ್ರ ಜೊತೆ ಒಂದು ಒಳ್ಳೆ ವಿಡಿಯೋ ಮಾಡೋಣ ಅಂತ ಯಾವತ್ತೂ ಒಂದು ಪ್ಲಾನ್ ಹಾಕೊಂಡಿದ್ದೆ. ಬಟ್ ಇವತ್ತು ಅವ್ರ ಜೊತೆ ಆದಂತ ಒಂದು ಕೆಟ್ಟ ಘಟನೆ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದರ ಉದ್ದೇಶ ಇಷ್ಟೇ, ಇಂಥದ್ದು ಘಟನೆಗಳು ಮರುಕಳಿಸಬಾರ್ದು ಮತ್ತು ಸ್ವಲ್ಪ ಉದ್ಯಮಿಗಳು ಕೂಡ ಒಂಚೂರು ಅವೇರ್ ಆಗಿರ್ಬೇಕು ಇಂಥ ಘಟನೆಗಳ ಕುರಿತಾಗಿ. ಆ ಸಲುವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಫಸ್ಟ್ ಆ ಕೆಟ್ಟ ಘಟನೆಯಿಂದ ಸ್ಟಾರ್ಟ್ ಮಾಡುವ.
ಹಾಂ ಸರಿ ಸರಿ.
ಏನಾಯ್ತು ಸರ್, ಈ ಕಾಲ್ ಬಂದದ್ದು ಯಾವಾಗ? ಒಂದು ಫ್ರಾಡ್ಗಾಗಿ ನಿಮ್ಗೆ ಒಬ್ರು ಒಂದು ಒಂದಷ್ಟು ಯುವಕರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಕಾಲ್ ಒಂದು ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ,
ಆ ಕಾಲ್ ಯಾವಾಗ ಬಂತು ಸರ್? ಏನ್ ಏನ್ ಕತೆ ಇದೆ, ಹೆಂಗ್ ಸ್ಟಾರ್ಟ್ ಆಯ್ತು?
ಹೇಗೆ ಬಂತಂದ್ರೆ ಒಂದು ಒಂದು ಕಾಲ್ ಬರ್ತದೆ, ಒಂದು ನನ್ನ ತಮ್ಮನಿಗೆ ಬರ್ತದೆ ಕಾಲ್ ಫಸ್ಟು.
ಹಾ ಸರ್. ಹ್ಮ್
ಅದರ ನಂತರ ಆ ತಮ್ಮನ ಹತ್ರ ನಂಬರ್ ತಗೊಂಡು ನನಗೆ ಮಾಡ್ತಾನೆ.
ಓಕೆ.
ನನಗೆ ಮಾಡಿದಂಥ ಟೈಮಲ್ಲಿ ಅವನು ನನಗೆ ಫೋನ್ ಮಾಡಿ ಹೇಳ್ತಾನೆ, ನಿನ್ನ ಮಗಳದ್ದು ಫೋಟೋ ಹೀಗೆಲ್ಲ ಉಂಟು, ನನ್ನ ಹತ್ರ ಸ್ವಲ್ಪ ಮಾತಾಡಬೇಕು ನೀನು.
ಹ್ಮ್
ನಾನು ಒಂದ್ಸಲ ಗಾಬರಿ ಆಗ್ತೀನಿ. ಆವಾಗ ನಾನು ಫೋನ್ ಕಟ್ ಮಾಡ್ತೀನಿ.
ಹೋ
ಅದ ನಂತರ ಪುನಃ ಮತ್ತೆ ಫೋನ್ ಮಾಡ್ತಾನೆ ಅವ, ನಿನ್ನ ಮಗಳ ಫೋಟೋ ಎಲ್ಲ ನನ್ನ ಹತ್ರ ಉಂಟು, ನಾನು ವೀಡಿಯೋ ಎಲ್ಲ ನನ್ನ ಹತ್ರ ಒಂದು ಹತ್ತು ವೀಡಿಯೋ ಉಂಟು, ಒಂದು ಐದಾರು ಫೋಟೋ ಉಂಟು, ನಾನು ಬಿಟ್ಟು ಹೈಲೈಟ್ ಮಾಡ್ತೀನಿ, ಅದಕ್ಕೋಸ್ಕರ ನನಗೆ ಡಿಮಾಂಡ್ ಉಂಟು, ಇಪ್ಪತ್ತು ಲಕ್ಷ ರೂಪಾಯಿ ಕೊಡು, ನಾನು ನಿನಗೆ ಅದೆಲ್ಲ ವಾಪಸ್ ಕೊಡ್ತೀನಿ ಅಂತ ದುಡ್ಡು ಮಾಡ್ಲಿಕ್ಕೆ ಅಂತ ಇಪ್ಪತ್ತು ಲಕ್ಷ ಬೇಕಂತ ಬೇಡಿಕೆ ಇಡ್ತಾನೆ.
ಓಕೆ. ಹ್ಮ್ ಹ್ಮ್ ಓಹೋ. ಒಟ್ಟಿನಲ್ಲಿ ಅವನು ದುಡ್ಡು ಮಾಡ್ಬೇಕು ಅನ್ನೋ ಸಲುವಾಗಿ ಇಪ್ಪತ್ತು ಲಕ್ಷ ಬೇಡಿಕೆ ಇಟ್ಟ.
ಇಪ್ಪತ್ತು ಲಕ್ಷ ಬೇಡಿಕೆ ಇಡ್ತಾನೆ ನಾನು.
ಓಕೆ.
ನಾನು ಅವನ ಹತ್ರ ತುಂಬ ಮಾತಾಡ್ತಾ ಇದ್ದೇನೆ, ತುಂಬ ಮಾತಾಡ್ತಾ ಮಾತಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತು ಲಕ್ಷ ಬೇಕೇ ಬೇಕಂತ ಅವ ಹೇಳ್ತಾನೆ. ಆವಾಗ ನಾನು ತುಂಬ ಗಾಬರಿ ಆಗ್ತೀನಿ.
ಹೌದು.
ಮನೆಗೆಲ್ಲ ಬರ್ತೀನಿ, ಈಗ ನಾವು ಹೆಂಡತಿ ಮಕ್ಕಳು ಡಿಸ್ಕಸ್ ಮಾಡ್ತೀನಿ, ಕುಟುಂಬ ಜನ ಡಿಸ್ಕಸ್ ಹೀಗೆಲ್ಲ ಮಾಡ್ತಾ ಇದ್ದಾರೆ, ನಾವು ತುಂಬ ಗಾಬರಿ ಆಗ್ತದೆ.
ಡಿಸ್ಕಸ್ ಮಾಡಿದ್ರ ಮನೆ ಜೊತೆ, ಕುಟುಂಬ ಜೊತೆ ಡಿಸ್ಕಸ್ ಮಾಡಿದ್ರು ಇಷ್ಟೊತ್ತಿಗೆ. ಓಕೆ. ಹಾ ಹಾ
ಅದರ ನಂತರ ಮತ್ತೆ ಏನು ಮಾಡೋದು ಆಲೋಚನೆ ಮಾಡಿ ನಾವು ಮತ್ತೆ ರಾತ್ರಿ ಇಡೀ ಮಾತಾಡಿ ಮತ್ತೆ ಮಾರನೇ ದಿವಸ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋ ಹೋಗುವಂತ ಹೀಗೆಲ್ಲ ಮಾತುಕತೆ ಮಾಡಿ ಕಂಪ್ಲೇಂಟ್ ಮಾಡುವ ನಮ್ಮ ಮನಸ್ಸಿಗೆ ಬಂತು, ಕಂಪ್ಲೇಂಟ್ ಮಾಡುವಂತ ಮಾಡಲೇಬೇಕು, ಇಂಥವರಿಗೊಂದು ನಾವು ಏನು ಪಾಠ ಕಲಿಸಲೇಬೇಕು ಅಂತ ನಾವು ಪ್ರಯತ್ನ ಮಾಡಿದ್ದೇವೆ.
ಹಾ ಓಕೆ. ಕಂಪ್ಲೇಂಟ್ ಮಾಡುವ ಅಂತ ಆಯ್ತು. ಓಕೆ. ಹೌದು ಹೌದು. ಪಾಠ ಕಲಿಸ್ಬೇಕು ಅನ್ನೋದಾಯ್ತು. ಹೌದು. ಹ್ಮ್ ಹ್ಮ್
ಆನಂತರ ಇದೇ ದುಡ್ಡಿನ ಬೇಡಿಕೆ, ಅದು ಆ ದಿವಸ ಶನಿವಾರ ಆಗಿತ್ತು.
ಕೇಸೆಲ್ಲ ತಗೊಂಡ್ರು, ಕೇಸ್ ತಗೊಂಡ್ರು. ಓಕೆ.
ಮಾರನೇ ದಿವಸ ಮತ್ತೆ ಭಾನುವಾರ ದಿವಸ ಅವನಿಗೆ ಒಂದು ದಿವಸ ನೀನು ಒಂದು ದಿವಸ ಟೈಮ್ ಕೊಡ್ತೀನಿ ಅಂತ, ನಾವು ಸೋಮವಾರ ಬೆಳಗ್ಗೆ ಮಾಡ್ತೀನಿ ಅಂತ ಫೋನ್ ಅವನೇ ಅವನೇ ಹೇಳ್ದ ಒಂದ್ ದಿವಸ ಟೈಮ್ ಕೊಡ್ತೀನಿ, ಭಾನುವಾರ ದುಡ್ಡನ್ನು ಅರೇಂಜ್ಮೆಂಟ್ ಎಲ್ಲ ಮಾಡು, ಸೋಮವಾರ ನೀನು ಮಾಡು, ಸೋಮವಾರ ಬೆಳಗ್ಗೆಯಿಂದ ನಾನು ಫೋನ್ ಮಾಡ್ತೀನಿ.
ಅವನೇ ಹೇಳ್ದ ನಿಮ್ಗೆ ಒಂದ್ ದಿವಸ ಟೈಮ್ ಕೊಡ್ತೀನಿ ಅಂತ. ಓಕೆ.
ಸೋಮವಾರ ಮಾಡಲಿಲ್ಲ.
ಹ್ಮ್
ರಾತ್ರಿಗೆ ಒಂಬತ್ತು ಗಂಟೆಗೆ ರಾತ್ರಿ ರಾತ್ರಿ ಒಂಬತ್ತು ಗಂಟೆ ಫೋನ್ ಮಾಡ್ತಾನೆ.
ಸೋಮವಾರ.
ಮಾಡಿದವಾಗ ಹೇಳ್ತಾನೆ, ದುಡ್ಡೆಲ್ಲ ಕ್ಯಾಶ್ ಎಲ್ಲ ರೆಡಿ ಉಂಟು ಅಂದೆ.
ಹ್ಮ್
ನಾನು ದುಡ್ಡೆಲ್ಲ ರೆಡಿ ಉಂಟು, ನನಗೆ ಏನು ನಿನ್ನ ಹತ್ರ ಉಂಟು ಪ್ರೂಫ್ಸ್ ಎಲ್ಲ ಉಂಟು, ನನಗೆ ಕೊಡು ಅಂತ ಹೇಳ್ತೇನೆ ನಾನು.
ಓಕೆ. ಪ್ರೂಫ್ಸು ಅಂದ್ರೆ ಅವಂದು.
ಅವನ ಹತ್ರ ಇದ್ದು ಕೊಡು, ನಾನು ದುಡ್ಡನ್ನು ಅರೇಂಜ್ಮೆಂಟು ಹಾಂ ದುಡ್ಡು ಕೊಡ್ತೀನಿ ಅಂತ.
ಓಕೆ ಓಕೆ ಅಂದ್ರೆ ಎಲ್ಲ ಪ್ರೂಫ್ಸ್ ಕೊಡಿ, ನಾನು ದುಡ್ಡು ಕೊಡ್ತೀನಿ, ರೆಡಿ ಅವನು ಅಂತ ನೀವು ಹೇಳ್ತೀರಿ.
ಹೌದು ಹೌದು, ನನಗೆ ದುಡ್ಡು ನೀನು
ಇದು ಪೊಲೀಸರ ಜೊತೆಗೆ ಪ್ಲಾನ್ ಆಗಿತ್ತು. ಪೊಲೀಸರು ಪ್ಲಾನ್ ಮಾಡಿದ್ರೆ ಇದು ಅಥವಾ?
ಇಲ್ಲ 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 ಅದು ಮಾರನೇ ದಿವಸ ಹೋಗ್ತೇವೆ ನಾವು.
ಓಕೆ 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 ಇದು ಬಿಫೋರ್
ಓಕೆ, ನಾವು ಅದರ ನಂತರ ನೀನು ಇದು ಪೊಲೀಸರ ನಂತರ ನಾನು ಅದ್ರ ನಂತರ ಹೋಗ್ತೀನಿ ನಾನು.
ಹೋಗ್ತಿ ಹೋಗಿದ್ದು ಇದು ನೀವೇ ಏನಾರು ಮಾಡೋಣ, ಡೀಲ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ರಿ ನೀವು.
ಹಾಂ, ಡೀಲ್ ಮಾಡೋಣ. ಹಾಂ, ಅದು ನಮ್ಮ ಹತ್ರ ಸಾಧ್ಯ ಆಗದಿದ್ದಾಗ ನಾನು ಮಾರನೇ ದಿವಸ ಬೆಳಗ್ಗೆ ನಾನು
ಓಕೆ, ಬಟ್ ನಿಮಗೆ ಗೊತ್ತು ಆ ಫೋಟೋ ಇರೋಕ್ ಸಾಧ್ಯ ಇಲ್ಲ, ಏನಾರು ಮಾಡ್ಬೋದು, ಮಾಡಿಫೈ ಮಾಡಿರ್ಬೋದು, ಎ I ಮಾಡಿರ್ಬೋದು ಅನ್ನೋದು ನಿಮ್ಗೆ ಗೊತ್ತಿತ್ತು ಅಲ್ವಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಮಾಡಿಫೈ ಮಾಡಿಫೈ ಇ ಎಮ್ I ಮಾಡೋದು ಗೊತ್ತು ಗೊತ್ತು.
ಓಕೆ, ನಿಮಗೆ ಗೊತ್ತಿದೆ.
ನಮ್ಮ ಮಗಳ ಫೋಟೋ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಉಂಟು, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಉಂಟು, ಅದ್ರ ಏನಿಲ್ಲ ಅಂತ.
ಹೌದು ಹೌದು ಹೌದು. ಆನಂತರ ಸರ್
ಅದೇ ಎಫ್ ಐ ಆರ್ ಮಾಡಿದ ನಂತರ ಅದ್ರ ಬಗ್ಗೆ ಅದೇ ಪ್ಲ್ಯಾನ್ ಹಿಡಿಯುವಂಥ ಪ್ಲ್ಯಾನ್ ಎಲ್ಲ ಮಾಡ್ತಾರೆ.
ಹಿಡಿಯೋ ಪ್ಲಾನ್ ಮಾಡಿದ್ರು ಅವರು ನೋಡಿ. ಮತ್ತೆ ನಿಮ್ಗೆ ಒಬ್ಬರೇ ಮಾತಾಡಿದ್ರ ಅಥವಾ?
ಅದರಲ್ಲಿ ಒಂದು ಎರಡು ಜನ ಮಾತಾಡಿದ್ರು.
ಓಕೆ.
ಹಾ, ಮಾತಾಡುವಂಥ ವ್ಯಕ್ತಿ ಒಬ್ಬನೇ ಒಬ್ಬನೇ ಮಾತಾಡ್ತಾ ಇದ್ದ.
ಹ್ಮ್ ಹ್ಮ್ ಒಬ್ಬನೇ ವ್ಯಕ್ತಿ ಮಾತಾಡ್ತಾ ಇದ್ದೆ, ಬಟ್ ಗ್ಯಾಂಗ್ ಅಂತ ನಿಮ್ಗೆ ಗೊತ್ತಾಯ್ತು.
ಗ್ಯಾಂಗ್ ಅಂತ ಮೂರು ಜನ ಇದ್ದಾರೆ, ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಉಂಟು.
ಹ್ಮ್ ಓಕೆ,
ಹಾ, ಅವ್ರು ಮಾತಾಡುವುದನ್ನು ನಾನು ಕೇಳಿಸ್ತಾ ಉಂಟು, ಕೇಳಿಸ್ತಾ ಉಂಟು.
ಕೇಳಿಸ್ತಾ ಇತ್ತು. ಅಲ್ಲಿ ಗೆಸ್ ಮಾಡ್ರಿ ನೀವು, ಒಂದು ಗ್ಯಾಂಗ್ ಇದೆ.
ಗೆಸ್ ಮಾಡ್ತಾರೆ, ಗ್ಯಾಂಗ್ ಉಂಟು, ಗ್ಯಾಂಗ್ ಉಂಟು.
ಹೌದು,
ಅವ್ರದ್ದು ಹಿಡಿಯೋದೇ ನಾವು ಹಿಡಿಯಲೇಬೇಕಂತ ನಮ್ದೊಂದು ಪ್ರಯತ್ನ ಪ್ರಯತ್ನ.
ಪ್ರಯತ್ನ ಆಯ್ತು. ಅದಾದ್ಮೇಲೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರಿ, ಅವರು ಅವ್ರನ್ನ ಹಿಡಿಯೋ ಒಂದು ಪ್ಲಾನ್ ಮಾಡಿದ್ರು ಒಟ್ಟಾರೆ ಅಲ್ವಾ?
ಆ ಪೊಲಿಟಿಷನ್ಗೆ ಹೋದಿನಿ, ಕಂಪ್ ಪ್ಲ್ಯಾನ್ ಮಾಡಿದೆ, ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ. ಹೌದೌದು,
ಓಕೆ, ಯಾವ ರೀತಿ ಪ್ಲಾನ್ ಮಾಡಿದ್ರು ಅವರು, ಹೆಂಗ್ ಮಾಡಿದ್ರು ಅವರು? ನಿಮ್ಮ ಹತ್ರ ಏನಾರು ಹೇಳಿದ್ರ ಅವರು
ಪ್ಲ್ಯಾನ್ ಪ್ಲ್ಯಾನ್ ಅಂದ್ರೆ ನಾ ಹೀಗೀಗೆ ದಿವಾಕರ್ ದುಡ್ಡು ಕೊಡುವ ಥರ ದಿವಾಕರ್ ಸರ್ ನಾವೆಲ್ಲ ಟೀಮ್ ರೆಡಿ ಮಾಡಿ C C P I Diwakar P S Naveen ಅವರು ಇದ್ದರು.
ದುಡ್ಡು ಕೊಡೋ ಥರ ಏನಾರು ಮಾಡೋಣ? ಹ್ಮ್ ಹೌದು, C P I Diwakar ಇದ್ರು, ಜೊತೆಗೆ P S I Naveen ಅವರಿದ್ರು. ಹೌದು,
ಕಡೆಗೆ ಅವ್ರದ್ದೆಲ್ಲ ತಂಡಗಳ ಸೇರಿ ಒಂದು ವರ್ಕ್ ಮಾಡಿ ಅದು ಏನು ಹೇಗೆಲ್ಲ ಮಾಡಬೇಕಂತ ನಿನ್ನೆ ಅಲ್ಲ ಮೊನ್ನೆ ರಾತ್ರಿ ನಾವು ಎಲ್ಲ ರೆಡಿಯಾಗಿ ನಾವು ಹೋಗಿದ್ದೇವೆ.
ಒಂದು ವರ್ಕ್ ಮಾಡೋಕೆ ರೆಡಿ ಆದ್ರು. ಹ್ಮ್ ರೆಡಿ ಆದ್ರು. ಹೌದು,
ನನ್ನ ಕಾರಲ್ಲಿ ನನಗೆ ಬಾರ್ಲಿ ಬರ್ಲಿಕ್ಕೆ ಹೇಳಿದ್ರು ರಾತ್ರಿ ಫೋನ್ ಮಾಡಿ.
ಹೌದಾ?
ತುಂಬ ತುಂಬ ಕಾಲ್ ಮಾಡಿ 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 ಅದರ ನಂತರ ನಾನು ದುಡ್ಡು ನಿಂದು ಎಲ್ಲುಂಟು, ನನಗೆ ಫೋಟೋ ಅದೊಂದು ಫಸ್ಟ್ ತೋರಿಸು ಅಂದ. ನಾನು ಹಾಂ ಎಲ್ಲ ಕೇಳ್ದೆ.
ಓ, ಇದು ಪ್ರೂಫ್ ಗೀಪ್ ಎಲ್ಲ ಕೇಳ್ತಾವ್ರೆ.
ನಾನು ಫೋಟೋದ ಬಂಡಲನ್ನು ಇಟ್ಟು ನಾನು ನನಗೆ ಫೋಟೋ ಕ್ಲಿಕ್ ಮಾಡಿ ಅವನಿಗೆ ಬಿಟ್ಟಿದ್ದೇನೆ, ಅವನು ಅವನು ತೋರ್ಸು ಅಂತ ಹೇಳ್ದ.
ಓಕೆ. ಹ್ಮ್ ಹ್ಮ್
ಅದರ ನಂತರ ಕಾರಲ್ಲಿ ಕೂ ಕುಳಿಸ್ದ ನನಗೆ.
ಹ್ಮ್
ಕಾರಲ್ಲಿ ಕೂತು ಮೇನ್ ರೋಡ್ಲಿಗೆ ಬರ್ಲಿಕ್ಕೆ ಹೇಳ್ದ ಅವ. ನಾವು ಮೇನ್ ರೋಡಿಗೆ ಹೋಗಿದ್ದೇವೆ ಅಲ್ಲಿ.
ಓಕೆ,
ಅದರ ನಂತರ ರೈಲ್ವೆ ಸ್ಟೇಷನ್ಗೆ ಬರ್ಬೇಕಂತ ಹೇಳ್ದ ಅವ.
ಸುತ್ತಾಡಿಸ್ತಾವನೆ.
ಸುತ್ತಾಡ್ಸ ರೈಲ್ವೆ ಸ್ಟೇಷನ್ಗೆ ನಾನು ಹೋದೆ.
ಹೌದ್ರಿ,
ಒಂದು ಕೈಯಲ್ಲಿ ಮೊಬೈಲು, ಒಂದು ಕೈಯಲ್ಲಿ ಸ್ಟೇರಿಂಗ್ ಹಿಡ್ಕೊಂಡು ಇಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋದೆ.
ಮೈ ಗಾಡ್. ಹ್ಮ್ ಹ್ಮ್ ಹೌದು.
ಅಲ್ಲಿ ಹೋದ ಕೂಡಲೇ ಹೇಳ್ದ, ನೀನು ದುಡ್ಡಿನ ಬ್ಯಾಗನ್ನು ಕ ಗಾಡಿ ಒಳಗಡೆ ಲೈಟ್ ಹಾಕು, ನನಗೆ ದುಡ್ಡಿನ ಬ್ಯಾಗನ್ನು ತೋರಿಸು ಅಂದ.
ಹ್ಮ್ ಗಾಡಿಯಲ್ಲಿ ದುಡ್ಡಿನ ಬ್ಯಾಗ್ ತೋರಿಸ್ಬೇಕು ಅವ್ನು.
ಹಾಂ, ತೋರಿಸ್ಬೇಕಂತ. ಹಾಂ, ಅದರ ನಂತರ ದುಡ್ಡು ಬ್ಯಾಗನ್ನು ನಾನು ತೋರಿಸಿದ್ದೇನೆ.
ಹ್ಮ್
ಅದರ ನಂತರ ದುಡ್ಡು ಕೊಂಡು ತುಂಬ ಖುಷಿ ಆಯಿತು.
ಖುಷಿ ಆಯ್ತು ಅವ್ನು ದುಡ್ಡು ಕಂಡ ತಕ್ಷಣ ಖುಷಿ ಆಯ್ತು.
ಅದರ ನಂತರ ಮೇನ್ ರೋಡಿಗೆ ಬಾ, ಮ್ಯಾಂಗ್ಳೂರ್ ರೋಡ್ ಎಲ್ಲಿ ಯಾವ ಸೈಡ್ ಬರ್ತದೆ ಆ ಸೈಡ್ ಗಾಡಿ ಓಡಿಸು ಅಂದ.
ರೈಟ್, ಎನ್ ಎಚ್ ಅರವತ್ತಾರಲ್ಲಿ.
ಎನ್ ಎಚ್ ಅರವತ್ತಲ್ಲಿ ಗಾಡಿ ಓಡಿಸು ಅಂದ.
ಓಕೆ.
ನಾನು ಓಡಿಸ್ದೆ.
ಹ್ಮ್
ನಾನು ಎಷ್ಟು ದೂರ ಹೋಗ್ಬೇಕು ನನಗೆ, ನಾನು ಭಾಳ ದೂರ ಎಲ್ಲ ಬರುವುದಿಲ್ಲ ಅಂತ ಹೇಳಿದೆ ನಾನು. ಏ ತು ಚೆಲ್ಲ ಗಾಡಿ ಮಾರ ಮೈ ಬೋಲ್ತಾ ಮಾಡ್ತಾನೆ, ಹಿಂದಿಯೆಲ್ಲ ಮಾತಾಡ್ತಾನೆ.
ಅಂದ್ರೆ ತೀರಾ ಏಕವಚನದಲ್ಲಿ ತೀರಾ ರಬ್ಬಿಶ್ ಆಗಿ ಕೆಟ್ಟ ಪದ ಯೂಸ್ ಮಾಡ್ಕೊಂಡು ಮಾತಾಡೋದು ಪ್ರತಿ ಸಲ.
ಏಕವಚನ ಏಕವಚನ ತೀರ ಅರಬಿಶ್ ಆಗಿ ಏಕವಚನ ಮಾಡ್ತಾನೆ, ಕೆಟ್ಟ ಕೆಟ್ಟ ಪದ ಓದ ಮಾಡ್ತಾನೆ. ಹಾ, ಪ್ರತಿ ಸಲ.
ಹ್ಮ್
ಬಾಯಿಗೆ ಬಂದಂತ ಮಾತಾಡ್ತಾ ಕೆಟ್ಟ ಕೆಟ್ಟ ಪದಗಳು ಬಳಸ್ತಾನೆ.
ಓಕೆ. ಹ್ಮ್
ಮುಂದೆ ನೀನು ಗಾಡಿ ಓಡಿಸು, ನಾನು ಹೇಳ್ತೀನಿ, ಎಲ್ಲ ಅದು ಹೋಗ್ತಾ ಇರೋದೇನು ಅಂತ ಹೇಳ್ತಾ ಹಾಗೆ ಹೋದೆ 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 ಟೋಲ್ ಗೇಟ್ಗೆ ಹೋಗಿ ನಿಲ್ಲಿಸಿದ ನನಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರು ಶಿರೋ ಟೋಲ್ ಗೇಟಲ್ಲಿ ಅವರೆಲ್ಲ ವಾಚ್ ಮಾಡ್ತಾ ಇದ್ದಾರೆ ನಮ್ದೆಲ್ಲ.
ಓಕೆ, ಶಿರೂರು ಶಿರೂರು ಟೋಲ್ ಗೇಟಲ್ಲಿ ನಿಲ್ಲಿಸಿದ್ರು. ಓಕೆ. ಹ್ಮ್ ಹ್ಮ್ ಹ್ಮ್
ಅದರ ನಂತರ ಅಲ್ಲಿ ಹೋಗಿ ಮುಟ್ಟಿದ ಕೂಡಲೇ ನಮ್ಮೊಟ್ಟಿಗೆ
ಹ್ಮ್ ಇದ್ರು ಸರು ಇದ್ರು ಬಿಡಿ.
ನಮ್ಮ ಹತ್ರ ನಮ್ಮ ಹತ್ರ ಸರ್ ಇದ್ದಾರೆ, ನವೀನ್ ಸರ್ ಇದ್ರು ಹಿಂದ್ಗಡೆ.
ಹೌದು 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 ಹೌದು.
ಅವ್ರು ಹೇಳಿದ್ರು, ಏನು ಹೆದರಬೇಡ, ನಾನು ಇದ್ದೇನೆ ಅಂತ ಹೇಳಿದ್ದಾರೆ. ಹಿಂದ್ಗಡೆ ಒಬ್ಬ ತುಂಬಾ ಭಯ ಆಗ್ತಿತ್ತು.
ಒಬ್ಬರೇ ಆದ್ರೂ ತುಂಬಾ ಭಯ ಆಗ್ತಾ ಇತ್ತು.
ಅವರು ನನ್ಗೆ ಒಟ್ಟಿಗೆ ಇರುವಗೋಸ್ಕರ ತುಂಬಾ ಸಾತ್ ಆಕ್ಷನ್ ಅಲ್ಲ.
ತುಂಬಾ ಸಾಥ್ ಕೊಟ್ಟಿದ್ರು, ಆಕ್ಷನ್ ಅಲ್ಲಿ ಅವ್ರು ಇದ್ರು. ಹೌದು.
ನನ್ನ ಹಿಂದ್ಗಡೆ ಮಲಗಿದ್ರು, ಸೀಟಲ್ಲಿ ಮಲಗಿದ್ರು.
ಓ ನೈಸ್. ಇದು ಲೈಕ್ ಸಿನಿಮಾ ಸ್ಟೋರಿ ತರ ಅಲ್ವಾ?
ಹಾಗೆ ಅದ ನಂತರ ಹಾ ಹಾಗೆ ಸಿನಿಮಾ ಹೌದೌದು.
ಓಕೆ.
ಅದರ ನಂತರ ಟೋಲ್ ಗೇಟ್ ಇಂದ ಸೀದಾ ವಾಪಸ್ ಅವ ಟರ್ನ್ ಯೂ ಟರ್ನ್ ಮಾಡಿ ಸೀದಾ ಬ್ಯಾಳಕೆ ಹತ್ರ ಬರ್ಲಿಕ್ಕೆ ಹೇಳ್ದ ಅವ ವಾಪಸ್.
ಹ್ಮ್ ಮತ್ತೆ ವಾಪಸ್.
ಬ್ಯಾಳಕೆಯಲ್ಲಿ ಹಾಗೆ ನಾನು ಮೊಬೈಲ್ ಇಟ್ಕೊಂಡು ಬ್ಯಾಳಕೆ ಹತ್ರ ಬಂದೆ.
ಹ್ಮ್
ಬ್ಯಾಳಕೆ ಹತ್ರ ಬಂದು ಅದ್ರ ನಂತರ ಸರ್ಪನಘಟ್ಟ ಮುಂದೆ ಹೊಡಿಲಿಕ್ಕೆ ಹೇಳ್ದ.
ಓಕೆ.
ಅಲ್ಲಿಂದ ಮುಂದೆ ಹೊಡೆದು ಮತ್ತೆ ಯೂ ಟರ್ನ್ ಮಾಡು ಅಂತ ಹೇಳ್ದ. You Turn ಮಾಡಿ ಮತ್ತೆ ಬೇಳಕೆ ಹತ್ರ ಒಂದು ರೈಲ್ವೆ ರೈಲ್ವೆ ಗೇಟ್ ಉಂಟಲ್ಲಿ, ಅಲ್ಲಿ ಬಾ ಅಂತ ಹೇಳ್ದ.
my god. ಹೌದು. ಹ್ಮ್
ಅಲ್ಲಿ ಬಾ ಅಂತ ಹೇಳಿ ಗಾಡಿ ನಿಲ್ಸಂದ ನಾವು.
ಹ್ಮ್
ಮತ್ತೆ ನಾಲ್ಕು ಇಂಡಿಕೇಟರ್ ಹಾಕಂದ, ಲೈಟ್ ಓಪನ್ ಇಡ್ಬೇಕಂದ. ನೀನ್ ಅಲ್ಲಿ ಆ ಟೆಲಿಫೋನ್ ಎರಡು ಮಾರ್ಕ್ ಉಂಟಲ್ಲಿ, ಅಲ್ಲಿ ಬ್ಯಾಗ್ ತಗೋ ಇಡು ಅಂತ ಹೇಳ್ದವ.
ಓಕೆ.
ಅಲ್ಲಿ ಬ್ಯಾಗ್ ತಗೋ ನಾನು ಇಟ್ಟೆ.
ಹ್ಮ್ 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 ಹ್ಮ್
ಮತ್ತೆ ವಾಪಸ್ ಕಾರಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಹೇಳ್ದೆ. ನಾನು ವಾಪಸ್ ಮತ್ತೆ ಕಾರಲ್ಲಿ ಬಂದು ಕೂತ್ಕೊಂಡೆ.
ಬ್ಯಾಗ್ ಇಟ್ರಿ, ವಾಪಸ್ ಬಂದು ಕಾರ ಕೂತ್ಕೊಂಡ್ರು.
ಬ್ಯಾಗ್ ಇಟ್ಟು ವಾಪಸ್ ಕಾರ್ ಕೂತ್ಕೊಂಡೆ.
ಹ್ಮ್
ಮತ್ತೆ ಗಾಡಿ ಮೂವ್ ಮಾಡು ಅಂತ ಹೇಳ್ದೆ. ನಾನು ಮತ್ತೆ ಗಾಡಿ ಮೂವ್ ಮಾಡಿದೆ.
ಓಕೆ.
ಮತ್ತೆ ಸುಮಾರು ಒಂದು ಹತ್ತು ಬರ್ಲಾಗ ಮೂವ್ ಮಾಡುವುದು ಮತ್ತೆ ವಾಪಸ್ ಹೇಳ್ತಾನೆ, ಗಾಡಿಯಿಂದ ಕೆಳಗೆ ಇಳಿದು ನೀನು ವಾಪಸ್ ಬ್ಯಾಗ್ನ ಹತ್ರ ಹೋಗಂತ ಹೇಳ್ದೆ. ನಾನು ಹೇಳ್ದೆ, ನಾನು ಕೆಳಗೆ ಇಳಿದೆ, ಗಾಡಿಯಿಂದ ಕೆಳಗೆ ಇಳಿಯೇ ಇಲ್ಲ, ಬ್ಯಾಗ್ನಿಂದ ಇಟ್ಟಾಗಿದೆ, ಬೇಕಾದ್ರೆ ತಗೊಂಡೋಗು, ಇಲ್ಲಾದ್ರೂ ಬಿಟ್ಟೋಗು.
ಹ್ಮ್ ಹ್ಮ್
ಇಲ್ಲ, ತೂ ನನಗೆ ಕೆಟ್ಟ ಪದಗಳ ಬೈದ ನೀನು. ನಾನು ಮತ್ತೆ ಗಾಡಿಯಿಂದ ಇಳಿದಿಲ್ಲ, ಲಿವರ್ಸ್ ಹಾಗೆ ಗಾಡಿ ಹಾಕಂದ.
ಹ್ಮ್ ಹ್ಮ್
ಲಿವರ್ಸ್ ವಾಪಸ್ ಗಾಡಿ ಹಾಕಿದೆ. ಇನ್ನೊಂದ್ಸಲ ಬ್ಯಾಗನ್ನು ತೆಗೆದು ನನ್ಗೆ ಕರೆಕ್ಟಾಗಿ ತೋರಿಸು ದುಡ್ಡು ಮತ್ತೆ ಬ್ಯಾಗ್ ಮತ್ತೊಂದ್ಸಲ ತೋರಿಸು, ಕೆಳಗಿಳಿ ಮತ್ತೊಂದು ತೋರ್ಸು ಅಂದ.
ಹ್ಮ್ ಓಕೆ.
ಹೋಗಿ ಇನ್ನೊಂದ್ಸಲ ನಾ ತೋರಿಸಿ ಬ್ಯಾಗನ್ನು ತೆಗೆದು ಮೇಲೆ ಇಟ್ಟು ಅದರ ನಂತರ ಕೆಳಗೆ ಇಟ್ಟು ಬಂದು ಕೆಳಗೆ ಇಡಂತಲ್ಲ ಕೆಳಗೆ ಇಟ್ಟು ಹಾ ಅದರ ನಂತರ ಮುಂದೆ ಹೋಗು, ನಾನು ಹೇಳ್ತೀನಿ ಎಷ್ಟು ಟೈಮ್ ತನಕ ನೀನು ಹೋಗ್ತಾ ಇರು ಮುಂದೆ, ನಾನು ಎಲ್ಲಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಮತ್ತೆ ವಾಪಸ್. ಹ್ಮ್
ಅಲ್ಲಿ ಒಂದು ಮದುವೆ ಇದು ಉಂಟು ಸರ್, ಯಾವ ಹೆಸರು ಅದು, ಮದುವೆ ಕಲ್ಯಾಣ ಮಂಟಪ ಉಂಟು, ಅಲ್ಲಿ ಹೋಗಿ ನನಗೆ ಅಲ್ಲಿಂದ ಬಿಲ್ಡಿಂಗ್ ಎಲ್ಲ ಫೋಟೋ ತೋರಿಸು, ಅಲ್ಲಿ ಬ್ಯಾಗ್ ಇಟ್ಟಾದ ನಂತರ ಅಲ್ಲಿ ಹೋಗಿ ನಿಂತ್ಕೊ ನೀನು, ನಿನಗೆ ಒಂದು ಹುಡುಗ ಬರ್ತಾನೆ, ಆ ದುಡ್ಡು ತಗೊಂಡು ಬ ಬಂದು ಆ ಪೆಂಡ್ರೋನ ನಿಂಗೆ ಬೈಕಲ್ಲಿ ಬಂದು ಕೊಟ್ಟು ಹೋಗ್ತಾನೆ ಅಂತ ಹೇಳ್ದ.
ಹೌದು ಹೌದು. ಹ್ಮ್ ಹಾಂ ಹ್ಮ್
ಅದು ಯಾರು ಬರಲೇ ಇಲ್ಲ ಅಲ್ಲಿ, ಅವ್ರು ಯಾರು ಬರಲೇ ಇಲ್ಲ, ಏನ್ ನಮಗೆ ಏನ್ ಕ್ಲೂ ಸಿಕ್ಲೇ ಇಲ್ಲ.
ಓಕೆ. ಹೌದು.
ಅದು
ನೆಕ್ಸ್ಟ್ ಬ್ಯಾಗ್ ತಗೊಂಡು ಹೋದ್ರೆ ಯಾರು ಹಾಗಾದ್ರೆ?
ಬ್ಯಾಗ್ ಯಾರು ತಗೊಂಡು ಹೋದ್ರೂ ಗೊತ್ತೇ ಇಲ್ಲ. ಅಲ್ಲಿಂದ ಗಾಡಿ ಬರಲಿಲ್ಲ, ಬೈಕ್ ಬರಲಿಲ್ಲ, ಏನು ಬರಲಿಲ್ಲ, ಆ ಬ್ಯಾಗ್ ಇಲ್ಲ.
ಆದ್ರೂ ಬ್ಯಾಗ್
ಅದ್ರ ನಂತರ ಇದು ಆದ ನಂತರ ಕಡೆ ಗೊತ್ತಾಯ್ತು, ಆ ಬ್ಯಾಗನ್ನ ಆ ಜಾಗದಲ್ಲಿ ಇಡುವಂತ ಟೈಮಲ್ಲಿ ಅಲ್ಲೇ ಒಬ್ಬನು ಕುಡ್ಸ್ಕೊಂಡಿದ್ದವ ಹಿಂದ್ಗಡೆಯಿಂದ, ಅಲ್ಲಿಂದ ತಗೊಂಡು ಹೋಗಿದ್ದಾನೆ. ರೋಡಲ್ಲಿ ಯಾರು ಬರಲೇ ಇಲ್ಲ, ನಾವು ರೋಡಲ್ಲಿ ಕಾಯ್ತಾ ಇದ್ವಿ ಅವನಿಗೆ.
ಹಂಗೆ ಅಲ್ಲಿಂದ ಪಾಸ್ ಮಾಡಿಬಿಟ್ರು ಬ್ಯಾಗ್.
ಅಲ್ಲಿಂದನೇ ಪಾಸ್ ಮಾಡಿದ್ದಾನೆ, ಬ್ಯಾಕ್ ಸೈಡ್ ಇಂದ ಪ್ಯಾಕ್ ಮಾಡಿ, ಏನು ಇಲ್ಲ ಏನು ಇಲ್ಲ.
ಕಾರು ಇಲ್ಲ, ಬೈಕು ಬರಲ್ಲ, ಏನೂ ಬರಲ್ಲ.
ಹಾ, ಕಾರ್ ಒಂದು ವಾಶ್ ಮಾಡ್ತಾ ಇತ್ತು ನಮ್ಮ ಹಿಂದೆ, ಯಾವ್ದು ಒಂದು ಮಾಡ್ತಾ ಇತ್ತು ಒಂದು, ಅಲ್ಲಿಂದ ಬ್ಯಾಗ್ ತಗೊಂಡೋಗಿದ್ದಾನೆ.
ವಾಚ್ ಮಾಡ್ತಾ ಇದ್ರು. ಹೌದು ಹೌದು ಹೌದು. ಬಟ್ ಒಟ್ಟಿನಲ್ಲಿ ಆ ಆಪರೇಷನ್ ಫೇಲ್ಯೂರ್ ಆಯಿತು.
ಹಾ, ಫೇಲ್ ಫೇಲ್.
ಹೌದು. ಅನಂತರ
ಅನಂತರ ಸೀದಾ ಮನೆಗೆ ಬಂದ್ರು. ಆ, ಸಾಹೇಬರು ಪಾಪ ಎಲ್ಲ ಕಾರ್ಯಾಚರಣೆ ಮಾಡಿದವರೆಲ್ಲ ಭಾರಿ ಬೇಸರದಿಂದ, ಭಾರಿ ಬೇಜಾರಿಂದ ಭಾರಿ ಬೇಜಾರಾಯ್ತು.
ಹೌದು, ಭಾರಿ ಬೇಜಾರಾಯಿತು. ಹೌದು ಹೌದು.
ಹಾಗೆ ಅವರು ವಾಪಸ್ಸು ಮನೆಗೆ ಬಂದ್ರು, ನಮ್ಗೆಲ್ಲ ಹೋಗ್ಲಿಕ್ಕೆ ಹೇಳಿದ್ರು.
ಹೌದು.
ಏನು ಹೆಂಡತಿ ಮಕ್ಕಳ ಹತ್ರ ಏನು ಡಿಸ್ಕಸ್ ಮಾಡಬೇಡಿ, ಏನು ಅದು ಬ್ಯಾಗ್ ನಾವು ಏನು ಅವ್ರು ಬರಲೇ ಇಲ್ಲ ಅಂತ ಹೇಳಿ ಅಂತ ಅಂತ ಬಂದ್ರು.
ಓಕೆ ಅಂತ ಹೇಳೋದು.
ಹಾಗೆ ಹಾಗೆ ಬಂದು ಮಾರನೇ ದಿವಸದಿಂದ ಮತ್ತೆ ವಾಪಸ್ ಪುನಃ ಮತ್ತೆ ಕಾರಣಕ್ಕೆ ಸ್ಟಾರ್ಟ್ ಆಯ್ತು ಅವ್ರದ್ದು.
ಹೌದು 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 ಹೌದು.
ಅವ್ರು ಎಲ್ಲೆಲ್ಲ ಇದ್ದಾರೆ, ಏನೆಲ್ಲ ಮಾಡಿದ್ದಾರೆ, ಅವ್ರದ್ದು ಎಲ್ಲಂತ Diwakar sir, call rates ಎಲ್ಲ ಹಿಡ್ದು ಅದ್ರ ನಂತರ ಒಬ್ಬ ಹೋಗಿ ಬೆಂಡೆಕಾನಿಂದ ಒಬ್ಬನ ಎತ್ಕೊಂಡು ಬಂದ್ರು ಅವರು.
ಹ್ಞೂ ಕಾಲ್ ರೆಕಾರ್ಡ್ಸ್ records ಆಗಲಿ ಪ್ರತಿಯೊಂದು ತಗ ಓಕೆ, ಪೊಲೀಸ್.
ಓ ಒಬ್ಬನ ಎತ್ಕೊಂಡ್ ಬಂದ ನಂತರ ಬಾಕಿಯವರೆಲ್ಲ ಮತ್ತೊಂದು ಬೆಂಡೆಕಾನಲ್ಲಿ ಇನ್ನೊಬ್ಬಂದು ಅಲ್ಲಿಂದ ಎತ್ಕೊಂಡ್ ಬಂದ್ರು.
ಹ್ಞೂ ಹ್ಞೂ
ಅದರಿಂದ ಹೋಗಿ ನಿನ್ನೆ ಬೆಳಗ್ಗೆ ಹೋಗಿ ಆ ಬೆಳಗಿನ ಜಾವ ನಾಲ್ಕು ಗಂಟೆ ಹೋಗಿ ಇನ್ನೊಬ್ಬ ಕುಂದಾಪುರದಿಂದ ಒಬ್ಬ ಎತ್ಕೊಂಡು ಬಂದ.
ಹ್ಞೂ ಕುಂದಾಪುರದ ಒಬ್ಬ ವ್ಯಕ್ತಿ ಅವನು. ಓಕೆ, ಮೂರು ಜನ ಅವ್ರನ್ನ ಇವತ್ತು ಹಿಡ್ಕೊಬಂದ್ರು.
ಒಟ್ಟು ಟೋಟಲ್ ಮೂರು ಜನರು ಎತ್ಕೊ ಮೂರು ಜನರು ಹಿಡ್ಕೊಂಡು ಬಂದಿದ್ದಾರೆ ಹಿಡ್ಕೊಂಡಿದ್ದಾರೆ.
ಈಗ ನಿಮಗೆ ಸಮಾಧಾನ ಆಯಿತು ಒಂಚೂರು.
ನಮ್ಗೆ ಸಿಕ್ಕಾಪಟ್ಟೆ ಸಮಾಧಾನ, ನಮ್ಗೆ ಆ ಖುಷಿಯನ್ನು ನಾವು ಹೇಳಲಾರೆ.
ಇದು ಎಷ್ಟು ದಿನದಿಂದ ಆಗ್ತಾ ಇತ್ತು?
ಇದು ಎಂಟು ದಿವಸ ಎಂಟು ದಿವಸ ನಾವು ಹಗಲು ರಾತ್ರಿ ನಿದ್ರೆ ಮಾಡಲಿಲ್ಲ. ಎಂಟು ದಿವಸ ಆಯ್ತು ಸರ್.
ಇದಕ್ಕೂ ಬಿಫೋರ್ ನಿಮ್ಗೊಂದು ಹಾರ್ಟ್ಗೆ ಸಂಬಂಧಪಟ್ಟಂತೆ ಮೈನರ್ ಅಟ್ಯಾಕ್ ಏನೋ ಆಗಿತ್ತು, ಬಟ್ ಇಂಥ ಒಂದು ಕಷ್ಟ ಕಾಲ.
ಮೈನರ್ ಅಟ್ಯಾಕ್ ಆಗಿ ಸರ್ ನಮಗೆ. ಅದರಲ್ಲಿ ಇಂಥದ್ದು ಒಂದು ಕಷ್ಟಕರ ಘಟನೆ ಬಂದ್ಮುಟ್ಟಿದೆ ನಮಗೆ.
ಹೌದು. ಈಗ ಅವ್ರನ್ನ ಲೈಕ್ ಆರೋಪಿನ ಹಿಡ್ಕೊಂಡು ವಿಚಾರಣೆ ಮಾಡ್ತಾ ಅವ್ರು ಅಲ್ವಾ?
ಲೈವ್ ಆರೋಪನ ಹಿಡಿಸ ವಿಚಾರಣೆ ಸಹ ಮಾಡಿದ್ದಾರೆ.
ಈಗ ಒಂದು ಮಟ್ಟ ಖುಷಿಯಾಗಿದೆ ಸರ್, ಖುಷಿಯಾಗಿದೆ.
ಯಾ ನಮ್ಗೆ ಖುಷಿಯಾಗಿದೆ. ಅವರು ಲೈಫ್ ಲಾಂಗ್ ಅಂತ ಅವ್ರಿಗೆ ಈಗ ನಾ
ಬಟ್ ನಾವಿಲ್ಲಿ ನಮ್ಮ ಪೊಲೀಸರಿಗೆ ತುಂಬಾ
ತುಂಬಾ ಅಂದ್ರೆ ತುಂಬಾ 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 thanks ಹೇಳ್ತೀನಿ ನಾನು.
Thanks ಹೇಳಲೇಬೇಕು ಅಲ್ವಾ?
ಅವರು ಭಾರಿ ಕಾರ್ಯಾಚರಣೆಯಲ್ಲಿ ಭಾರಿ ಭಾರಿ ಕೆಲಸ ಮಾಡಿದ್ದಾರೆ ಅವರು.
ಅಷ್ಟು ಮಟ್ಟಿಗೆ ಕೆಲಸ ಮಾಡೋರು ಅವರು.
ಹೌದು ಹೌದೌದು, ಎಲ್ಲ ಟೀಮ್ ಅವ್ರದ್ದು, ನವೀನ್ ಸರ್ ಆಗಲಿ, ಕಡೆಗೆ Diwakar C P I Diwakar sir ತುಂಬಾ ಕೆಲಸ ಮಾಡಿದ್ದಾರೆ.
ಹೌದು, C P I Diwakar ಆಗಲಿ. ಹೌದು ಹೌದು.
ತುಂಬಾ ಅಂದ್ರೆ ತುಂಬಾ ಕೆಲಸ ಮಾಡಿದ್ದಾರೆ ಅವರು ಟೀಮ್ ಪೂರ್ತಿ ಜನರಿಗೆ.
ಈ ಇಂಥ ಟ್ರ್ಯಾಪ್ಗೆ ಉದ್ಯಮಿಗಳು ಜಾಸ್ತಿ ಬೀಳೋ ಚಾನ್ಸಸ್ ಇರ್ತದೆ ಅಲ್ವಾ?
ಹೌದೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅವ್ರೆಲ್ಲ ಕೇರ್ಫುಲ್ ಆಗಿರ್ಬೇಕು.
ಆ ಲೆಕ್ಕದಲ್ಲಿ ಉದ್ಯಮಿಗಳು ತುಂಬ ಕೇರ್ಫುಲ್ ಆಗಿ ಈ ವಿಷಯದಲ್ಲಿ.
ತುಂಬಾ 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 ಕೇರ್ಫುಲ್ ಆಗಿರ್ಬೇಕು.
ಹೌದು
ಇಂಥ ಘಟನೆ ಬಂದಾಗ ನಮಗೆಲ್ಲ ಸಪೋರ್ಟ್ ಮಾಡ್ಬೇಕು ಅವರೆಲ್ಲ ಬಂದು.
ಹೌದು ಹೌದು ಅಲ್ವಾ?
ನಮ್ಮ ಒಬ್ರಿಗೆ ಆಗಿದ್ದು ಇನ್ನೊಬ್ರಿಗೆ ಯಾರು ಆಗಬಾರದು ಇಂಥದ್ದು.
ಎಲ್ಲರೂ ಖಂಡಿಸ್ಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು.
ಹೌದು, ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡ್ಬೇಕು, ಅವರು ಇವರು ಅಂತಲ್ಲ.
ಹೌದು. ಅಲ್ಲ, ನಿಮ್ಮ ಜೊತೆ ತುಂಬಾ ಜನ ನಿಂತ್ಕೋತಾರೆ, ಅದ್ರ ಬಗ್ಗೆ ಮಾತ್ರ ಮಾತಿಲ್ಲ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತುಂಬಾ ಜನ
ತುಂಬಾ ಜನ, ಅದು ಈ ವಿಡಿಯೋ ನೋಡಾದ್ಮೇಲಂತೂ ತುಂಬಾ ಜನ ಬಂದಿದ್ರು. ತುಂಬಾ ಜನಕ್ಕೆ ಈ ವಿಷಯ ಗೊತ್ತೂ ಇಲ್ಲ, ಏನಾಗ್ತಾ ಇದೆ ಅಂತ ಹೇಳೋದು ಗೊತ್ತಿಲ್ಲ.
ಅನಿಸ್ಕೊಳ್ಳೋದು ಗೊತ್ತೂ ಇಲ್ಲ, ಕೆಲವು ಜನರಿಗೆ ಗೊತ್ತೂ ಇಲ್ಲ. ಗೊತ್ತಾದ್ರೆ ಸಿಕ್ಕಾಪಟ್ಟೆ ಜನರು.
ಬಟ್ ಇಂಥದ್ದೊಂದು ಹೈ ಪ್ರೊಫೈಲ್ ಕೇಸ್ ಆಯ್ತು ಭಟ್ಕಳದಲ್ಲಿ ಅಲ್ವಾ?
ಹೌದು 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 ಹೌದು. ಅದಕ್ಕೆ ನಾನು ಆ ಕೇಸನ್ನ ಹಿಡಿಲೇಬೇಕಂತ ನಾನು ಶತ ಪ್ರಯತ್ನ.
ಅಲ್ವಾ?
ಹೌದು.
ನಾನು ನಿಮ್ಮ ಬಗ್ಗೆ ಎಲ್ಲ ಮುಂಚೆಯಿಂದ ಕೇಳ್ತಾ ಇದ್ದೆ ಸರ್, ಅದ್ರ ಬಗ್ಗೆ ಒಂದು ಚಿಕ್ಕ ಒಂದಷ್ಟು ವಿಷಯ ಮಾತಾಡಿ ಮುಗಿಸ್ಬಿಡೋಣ.
ಹೌದು
ಯಾಕಂತಂದ್ರೆ ನನ್ನ ಉದ್ದೇಶ ಇರೋದು ನಿಮ್ಮ ಬಗ್ಗೆ ವಿಡಿಯೋ ಮಾಡೋದಾಗಿತ್ತು.
ಹೌದು ಹಾ ಹಾ ಹಾ
ಲೈಕ್ ನೀವು ಹೆಂಗ್ ಬಂದ್ರಿ, ಹೆಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಿ, ತರಕಾರಿ ಮಾರುಕಟ್ಟೆಯಲ್ಲಿ ನಂಬರ್ ಒನ್ ಅಂತಂದ್ರೆ ನೀವೇ.
ಹಾ
ಇವತ್ತು ಎಲ್ಲ ಕಡೆ ಸಪ್ಲೈ ಮಾಡ್ತಿದ್ದಾರೆ ನೀವೇ ಅಲ್ವಾ ಸರ್?
ಹೌದು ಹೌದು ಸರ್.
ಇದು ಹೆಂಗ್ ಸ್ಟಾರ್ಟ್ ಆಯ್ತು ಸರ್ ಇದು?
ಇದು ನಮ್ಮ ಸಣ್ಣ ಇರುವ ನಮ್ಮ ತಂದೆಯವರದೇ ವ್ಯಾಪಾರ ಅದು.
ಹೌದಾ?
ಅದೇ ವ್ಯಾಪಾರವನ್ನು ಮುಂದುವರಿಸ್ತಾ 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 ನಾವು ಆ ಈ ಮಟ್ಟಕ್ಕೆ ನಾನು ನನ್ನ ತಮ್ಮ ಫಾರೂಕ್ ಅಂತ ಅವರೆಲ್ಲ ನಾವು ತುಂಬಾ ಪ್ರಯತ್ನ ಮಾಡಿ ಈ ವ್ಯಾಪಾರವನ್ನು ನಾವು ಬೆಳೆಸ್ತಾ ಬಂದಿದ್ದೇವೆ.
ಈ ಈ ಮಟ್ಟಕ್ಕೆ ತಗೊಬಂದ್ರಿ ಹೌದಲ್ವಾ? ಡೈಲಿ ನಿಮ್ದು ಗಾಡಿ ಹೋಗುತ್ತೆ ಬೇರೆ ಬೇರೆ ಕಡೆ, ಅಲ್ಲಿಂದ ಹೌದು ಅಲ್ವಾ?
ಆ, ಬೇರೆ ಬೇರೆ ಕಡೆಗೆ ನಮ್ದು ಎಲ್ಲ ನಾಲ್ಕೈದು ಗಾಡಿ ಉಂಟು, ಎಲ್ಲ ಬೇರೆ ಬೇರೆ ಕಳಿಸ್ತೇವೆ. ಹೌದೌದು,
ತರಕಾರಿ ತಿನ್ನೋ ನಮಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ, ಬಿಹೈಂಡ್ ಏನಿದೆ ಅಂತ.
ಗೊತ್ತಿಲ್ಲ ಈಗ. ಹೌದೌದೌದೌದು, ತುಂಬಾ ಹೌದು.
ಬಟ್ ಗಾಡಿ ರಾತ್ರಿಗೆ ದಿನ ಹೋಗುತ್ತೆ, ಹೋಗಿ.
ಆ ದಿನ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಹೋಗು, ಹೌದು ಹೌದು, ಮೂರು ಗಂಟೆ ಮೂರು ಗಂಟೆ ರಾತ್ರಿ ರಾತ್ರಿಗೆ ರಾತ್ರಿ ರಾತ್ರಿ ಮಾಲ್ ಬರ್ತದೆ, ಸಪ್ಲೈ ಮಾಡ್ತೇವೆ ಸರ್.
ಹೌದು ಬೆಳಿಗ್ಗೆ ಆಗೋ ತನಕ ತಂದು ನೀವು ಮಾರ್ಕೆಟ್ಗೆ ಹಾಕ್ತೀರಿ, ಜೊತೆ ಹೋಲ್ಸೇಲ್ ಸಪ್ಲೈ ಮಾಡ್ತೀರಿ, ಜೊತೆಗೆ ನೇರವಾಗೂ ಮಾರಾಟ ಮಾಡ್ತೀರಿ, ಕಸ್ಟಮರ್ ನೇರವಾಗೂ ಮಾರಾಟ ಮಾಡ್ತೀರಿ.
ನೇರವಾಗಿ ಮಾರಾಟ ಮಾಡ್ತೇವೆ, ನೇರಾಟ ಮಾರಾಟ ಮಾಡ್ತೇವೆ.
ಅಂದ್ರೆ ತುಂಬಾ ಜನ ಹೇಳಿದಾರೆ ಸರ್, ಅನ್ವರ್ ಅವ್ರಿಗೆ ಹೇಳ್ದಂಗ್ರೆ ಒಂದ್ ನಾಲ್ಕು ದಿನ ಹಣ ಬಿಡ್ತು ಅಂತ ಹೇಳವ್ರೆ, ಒಂದಷ್ಟು ಕಮ್ಮಿ ದುಡ್ಡು ತಗೊಂಡ್ರು ಅಂತ
ಏನಾದ್ರೂ ಅವರಿಗೆ ಹಾ ಕಮ್ಮಿ ತಗೊಳ್ತೇವೆ. ಏನ್ ಏನ್ ನಮ್ಮಂತಾನೆ ಬಡವರು ಇರ್ತಾರೆ, ಸಾಧಾರಣ ವ್ಯಕ್ತಿಗಳು ಇರ್ತಾರೆ, ಅವ್ರ ಹತ್ರ ಏನಿಲ್ಲ ಅನ್ನೋ ತಗೊಳ್ಳುವುದಿಲ್ಲ.
ಹಂಗೆಲ್ಲ ಮಾಡಿದ್ರಿ. ಹೌದು
ತುಂಬಾ ತುಂಬಾ ಬಡವರು ಇರ್ತಾರೆ.
ಅಲ್ವಾ ಸರ್?
ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ನೀವು ಪ್ರಾಣಿ ಪ್ರಿಯರಂತೆ,
ನನಗೆ ತುಂಬಾ ಬೆಕ್ಕಿಂದ ಮತ್ತೆ ಈ ನಾಯಿಂದೆಲ್ಲ ಭಾರಿ ಪ್ರೀತಿ ನನಗೆ.
ದಿನಕ್ಕೆ ಬಿರಿಯಾನಿಗೆ ಎರಡ್ ಸಾವಿರ ಆಗುತ್ತೆ ಅಂತ ಕೇಳಿದೆ
ಆಗ್ತದೆ, ಸಣ್ಣ ಪುಟ್ಟ ಖರ್ಚು ಮಾಡ್ತೀನಿ ನಾನು, ಅದಕ್ಕೆ ನನಗೆ ತುಂಬಾ ಖುಷಿ ಉಂಟು ಅದರಲ್ಲಿ.
ಅಲ್ವಾ? ಹೌದು, ಖುಷಿ ಉಂಟು.
ಹೌದೌದು,
ಒಟ್ಟಿನಲ್ಲಿ ಇದು ಇದ್ರ ಹೊರತಾಗಿ, ಈ ಹದ್ದಿಂದ ಹೊರತಾಗಿ ಮತ್ತೆಲ್ಲ ತುಂಬಾ ಖುಷಿಯ ಜೀವನ,
ಹಾ ಹೌದು ಹೌದು, ಖುಷಿ ಜೀವನ, ಖುಷಿ ಜೀವನ ನಮ್ದೆಲ್ಲ. ಆ ಕುಟುಂಬಿಕ ಖುಷಿ ಖುಷಿ ಜೀವನ ನಮ್ದು.
ಕೌಟುಂಬಿಕವಾಗಿ ತುಂಬಾ ಖುಷಿ ಖುಷಿಯಿಂದ ವ್ಯಾಪಾರ ಮಾಡ್ಕೊಂಡು.
ಯಾವ ಹೌದು ಹೌದು ಹೌದು, ಎಲ್ಲರೊಡನೆ ನಾವು ಸಿಕ್ಕಾಪಟ್ಟೆ ಪ್ರೀತಿಯಲ್ಲಿದ್ದೇವೆ.
ಹೌದು, ಅದ್ರ ಮಧ್ಯದಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತು,
ಹಾ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತು ನನ್ನ ಜೀವಮಾನದಲ್ಲಿ ಮರೆಯಲಾರದ ಇನ್ಸಿಡೆಂಟ್ ಆಯ್ತು ಇದು.
ಜೀವಮಾನ ಕೆಟ್ಟ ಘಟನೆ ಅಂತ ಹೇಳ್ಬೋದು.
ಕೆಟ್ಟ ಘಟನೆ, ಕೆಟ್ಟ ಘಟನೆ.
ಇವ್ರು ನಿಜವಾಗ್ಲೂ ಇಂಥವ್ರು ಶಿಕ್ಷೆ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು ಸರ್. ಅವ್ರಿಗೆ ಎಂತ ಶಿಕ್ಷೆ ಆಗ್ಬೇಕಂದ್ರೆ ಅವನ ಜೀವಮಾನದಲ್ಲಿ ಇನ್ನೊಬ್ಬನಿಗೆ ಯಾರು ಯಾರಿಗೂ ಅವನು ಮಾಡಬಾರ್ದು, ಮಾಡಬಾರ್ದು, ಅವನು ಮಾಡಬಾರ್ದು.
ಹೌದು, ಇಂಥದ್ದು ಮಾಡಬಾರ್ದು, ಇಂಥದ್ದು ಇಂಥದ್ದು ಮಾಡಬಾರ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಒಂದಷ್ಟು ಟೈಮ್ ಕೊಟ್ಟು ತುಂಬಾ thanks.
Thanks sir, thanks sir, thanks sir.
Thanks sir, thanks. Anwar ಅವ್ರ ಜೊತೆ, ಉದ್ಯಮಿ ಅನ್ವರ್, ಅದು ತರಕಾರಿ ಉದ್ಯಮಿ ಅನ್ವರ್, ಇವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರವೇ. ಒಂದಷ್ಟು ಹೊತ್ತು ಅವರ ಜೊತೆ ನಡೆದಂಥ ಕೆಟ್ಟ ಘಟನೆಯ ಬಗ್ಗೆ ಮಾತಾಡಿದ್ವಿ. ಆ ನಿಮ್ಗೆಲ್ರಿಗೂ ಅವೇರ್ ಆಗಲಿ, ನೀವೆಲ್ಲ ಎಚ್ಚೆತ್ಕೊಳ್ಳಿ ಅನ್ನೋ ಸಲುವಾಗಿ ಒಂದು ವಿಡಿಯೋ ಮಾಡಿದ್ದು. ಆ ಸಲುವಾಗಿ ಯಾವುದೇ ಇಂಥ ಕೇಸ್ ಬಂದಾಗ, ಯಾರಾದರೂ ಈ ಥರ blackmail ಕಾಲ್ ಮಾಡಿದಾಗ ದಯವಿಟ್ಟು ನೀವು ಪೊಲೀಸರನ್ನ ಸಂಪರ್ಕ ಮಾಡುವಂಥ ಕೆಲಸ ಮಾಡಿ. ಈಗ ಎ ಐ ಕಾಲ, ಜೊತೆಗೆ ಟೆಕ್ನಿಕಲಿ ಏನು ಬೇಕಾದ್ರೂ ಮಾಡ್ಬೋದು, ಯಾರ ಫೋಟೋ ಬೇಕಾದ್ರೂ ಮಾರ್ಕ್ ಮಾಡಿ ನಿಮಗೆ ಬಿಡ್ಬೋದು. ನಿಮಗೆ ಗೊತ್ತಾಗಲ್ಲ ಎ ಐ ಇದೆಯಾ ಅಥವಾ ಟೆಕ್ನಿಕಲಿ ಇಷ್ಟೊಂದೆಲ್ಲ ಡೆವಲಪ್ ಆಗಿದೆ ಅಂತ ದೊಡ್ಡವ್ರಿಗೆ ಗೊತ್ತಾಗಲ್ಲ, ಮಕ್ಕಳಿಗೆ ಅದ್ರ ಬಗ್ಗೆ ಎಲ್ಲ ಅರಿವಿರುತ್ತೆ. ಆ ಸಲುವಾಗಿ ತುಂಬಾ ಜಾಗೃತವಾಗಿರಿ. ಇಂಥದ್ದೆಲ್ಲ ಆದಾಗ ಮೊದಲು ಹೋಗಿ ಪೊಲೀಸ್ ಸ್ಟೇಷನ್ ತಿಳಿಸಿ ಕಂಪ್ಲೇಂಟ್ ಮಾಡುವಂಥ ಕೆಲಸವನ್ನು ಮಾಡಿ. ಮತ್ತು ಕುಟುಂಬದಲ್ಲಿ ಒಂಚೂರು ಡಿಸ್ಕಸ್ ಮಾಡಿ. ಒಂದೇ ಸಲ ಎಕ್ಸೈಟ್ ಆಗಿ ಅಥವಾ ಆ ಇಂಥದ್ದಾದಾಗ ನಿಮ್ಮ ಮಕ್ಳು ನೇರವಾಗಿ ಬೈಯುವಂತ ಚಾನ್ಸಸ್ ಕೂಡ ಉಂಟು. ಅವ್ರು ಏನ್ ಮಾಡೋರು ಏನ್ ಮಾಡಿಲ್ಲ ಅಂತ ನಿಮ್ಗೆ ಗೊತ್ತಿರಲ್ಲ, ತಪ್ಪೇ ಮಾಡಿದ್ದಾರ ಅನ್ನುವಂಥ ಡಿಸಿಷನ್ ನೀವು ತಗೋತೀರಿ. ಆ ಸಲುವಾಗಿ ಅಂಥದ್ಕೆಲ್ಲ ಕೈ ಹಾಕಬೇಡಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.